ಮೀರಾ ಸಾಬ್ ಗದ್ದಾಳಿ ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯ ಸ್ವಾಗತವನ್ನು ಕೋರುತ್ತೇವೆ. ಅದೇ ರೀತಿ ಸಾವಳಿಗೆ ಅವರು ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯ ಜಗದೀಶ್ ಡುಮಕಿ ಅವರು. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಸಂಗೀತವನ್ನು ಅವನು ಆಗಮಿಸಿರ್ತಕ್ಕಂತಹ ಸಂಗೀತ ಬಳಗದವರಿಗೂ ಹಾಗೂ ಕುಮಟೆ ಗ್ರಾಮದ ಎಲ್ಲ ಗುರು ಹಿರಿಯರು ತಾಯಂದಿರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯ ಸ್ವಾಗತವನ್ನು ಕೋರುತ್ತಾ ಈ ಸ್ವಾಗತ ಕಾರ್ಯಕ್ರಮವನ್ನು ಮುಗಿಸುತ್ತೇನೆ. ಈಗ ಮುಂದಿನ ಕಾರ್ಯಕ್ರಮ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ
ಸ್ವಾಗತ ಭಾಷಣಗೊಯ್ದ ನನ್ನ ಆತ್ಮೀಯ ಸೋದರರಾಗಿರ್ತಕ್ಕಂಥ ಮೋಹನ್ ಶಿಕ್ಷಕರಿಗೆ ಧನ್ಯವಾದಗಳು. ವಿದ್ಯಾರ್ಥಿಗೆ ವಿನಯ ಭೂಷಣ, ಗುರುವಿಗೆ ಜ್ಞಾನವೇ ಭೂಷಣ, ಸಿಂಹಾಸನಕ್ಕೆ ರಾಜನೇ ಭೂಷಣ, ಕುಮಟೆ ಗ್ರಾಮದ ಶ್ರೀ ರೇವಣ ಸಿದ್ದೇಶ್ವರ ಭೂಷಣ. ಈ ಸುಂದರ ಸಮಾರಂಭ ಸಮಾರಂಭಕ್ಕೆ ಅಧ್ಯಕ್ಷ ಮತ್ತು ಅತಿಥಿಗಳ ಮಾಲಾರ್ಪಣೆ ಭೂಷಣ. ಈ ಮಾಲಾರ್ಪಣೆ ಕಾರ್ಯಕ್ರಮವನ್ನು ಮನೋಜ್ ಶಿಕ್ಷಕರು ನಡೆಸಿಕೊಡ್ಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಈ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂತಹ ಶ್ರೀ ಶ್ರೀಶೈಲ್ ಗು ಹಿರೇಮಠ್ ಇವರಿಗೆ ನನ್ನಿಂದ ಮಾಲಾರ್ಪಣೆ.
ಒಂದು ಸಾರಿ ನಮ್ಮ ಮನೆಗೆ ಬನ್ನಿ ಶ್ರೀ ಗುರುವೇ, ನಿಮ್ಮ ಪಾದ ಪೂಜೆ ಮಾಡಿ ಧನ್ಯನಾಗುವೆ. ಒಂದು ಸಾರಿ ನಮ್ಮ ಮನೆಗೆ ಬನ್ನಿ ಶ್ರೀ ಗುರು.
ಮನೋಜ್ ಶಿಕ್ಷಕರಿಗೆ ಧನ್ಯವಾದಗಳು.
ಅದೇ ರೀತಿ ಇನ್ನೋರು ಪೂಜ್ಯರಾಗಿರ್ತಕ್ಕಂಥ ಪಾವನ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀ ಚಕ್ರವರ್ತಿ ಸದಾಶಿವ ಮಠದ ಮಠಾಧೀಶರು ಆಗಿರ್ತಕ್ಕಂತಹ ಬಸಯ್ಯಜ್ಜನವರಿಗೆ ಷಣ್ಮುಖ ಹರ್ನಾಳ್ ಇವರಿಂದ ಮಾಲಾರ್ಪಣೆ.
ನನ್ನ ಬಾಳಿನ ದೇವರು ಗುರು ಕೊಟ್ಟ ರಾಜರು, ಇವರೇ ನನ್ನ ಹೃದಯದ ಗದ್ದೆಗೇರಿ ಪೂಜೆ ಮಾಡಲು ಬಂದೆ.
ಅದೇ ರೀತಿ ಈ ನಾಟಕ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿರ್ತಕ್ಕಂತಹ ಊರಿನ ಹಿರಿಯರು ಆಗಿರ್ತಕ್ಕಂತಹ ಶ್ರೀ ಜಾಯನಗೌಡ ಚ ಪಾಟೀಲ್, ಶ್ರೀ ಗುರು ರೇವಣಸಿದ್ದೇಶ್ವರ ಜಾತ್ರಾ ಕಮಿಟಿಯ ಅಧ್ಯಕ್ಷರು, ಇವರಿಗೆ ನಾಗಪ್ಪ ಕಡೆಮನೆ ಇವರಿಂದ ಮಾಲಾರ್ಪಣೆ ಕಾರ್ಯಕ್ರಮ.
ಲಾ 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 ಲಾ.
ಅದೇ ರೀತಿ ಸನ್ಮಾನ್ಯ ಶ್ರೀ ಎಂ ಬಿ ಪಾಟೀಲ್ ಸಾಹೇಬರು ಆಪ್ತ ಕಾರ್ಯದರ್ಶಿಯಾಗಿ ಆಗಮಿಸಿರತಕ್ಕಂಥ ಶ್ರೀ ಸಂತೋಷನ್ನ ಲೋಕೂರ್ ಇವರಿಗೆ ಸುಭಾಷ್ ಬಾಡ್ಗಿ ಇವರಿಂದ ಮಾಲಾರ್ಪಣೆ ಕಾರ್ಯಕ್ರಮ.
ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ, ಈ ಪುಣ್ಯ ಭೂಮಿ ನಮ್ಮ ದೇವ.
ಅದೇ ರೀತಿ ಈ ಕಾರ್ಯಕ್ರಮದ ಜ್ಯೋತಿ ಬೆಳಗಿಸಲು ಆಗಮಿಸಿರ್ತಕ್ಕಂತಹ ಬಿ ಎಲ್ ನಿರ್ದೇಶಕರು ಆಗಿರ್ತಕ್ಕಂತಹ ಶ್ರೀ ವಿ ಎಸ್ ಪಾಟೀಲ್ ಇವರಿಗೆ ಶಿವರಾಜ್ ಕಾಕಣ್ಕಿ ಶಿವರಾಜ್ ಕಾಕಣ್ಕಿ ಇವರಿಂದ.
ವೀರಧೀರರಾಳಿದ ನಾಡು ನಿನ್ನದು, ಶಾಂತಿ ಮಂತ್ರ ಪಾಡಿದ ಬೀಡು ನಿನ್ನದು, ವರ ಸಾಧು ಸಂತರ ನೆಲೆ ನಿನ್ನದು, ಮಹಾಶಿಲ್ಪಿಕಾರರ ಕಲೆ ನಿನ್ನದು, ಸಂಗೀತ ಸಾಹಿತ್ಯ ಕಲೆ ನಿನ್ನದು, ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ.
ಅದೇ ರೀತಿ ಅಶೋಕ್ ಕಾಕಣ್ಕಿ ಅವರ ಸುಪುತ್ರರಾಗಿರ್ತಕ್ಕಂಥ ಇವರಿಗೆ ಬಸವರಾಜ್ ಗಾಣಗೇರಿ ಅವರಿಂದ ಮಾಲಾರ್ಪಣೆ.
ಜೀವ ತಂತಿ ಮೀಟುವ ಸ್ನೇಹ ನಮ್ಮದು,
ಅದೇ ರೀತಿ ಈ ಕಾರ್ಯಕ್ರಮದ ಗೌರವಾನ್ವಿತ ಅಧ್ಯಕ್ಷರು ಆಗಿ ಆಗಮಿಸಿರ್ತಕ್ಕಂತಹ ನಮ್ಮೂರಿನ ಹೆಮ್ಮೆಯ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಪಿ ಎಸ್ ಕಡಮನಿ ಸರ್ ಇವರಿಗೆ ಶಿವಾನಂದ ಬಿರಾದಾರ್ ಇವರಿಂದ ಮಾಲಾರ್ಪಣೆ. ಶಿಕ್ಷಕರು.
ಜೀವ ತಂತಿ ಮೀಟುವ ಸ್ನೇಹ ನಮ್ಮದು, ಎಲ್ಲ ಒಂದೇ ಎನ್ನುವ ಔದಾರ್ಯ ನಮ್ಮದು, ಸೌಂದರ್ಯ ಸೀಮೆಯ ಗುಡಿ ನಮ್ಮದು, ಮಾಧುರ್ಯ ತುಂಬ.
ಈ ಕಾರ್ಯಕ್ರಮದ ಮಿಂಚಿನ ಸಂಚಲನವನ್ನು ಬಿಡುಗಡೆ ಮಾಡಲು ಆಗಮಿಸಿರ್ತಕ್ಕಂಥವರು ನಮ್ಮ ಕುಮಟೆ ಗ್ರಾಮದ ಕೆ ಎಂ ಎಫ್ ಅಧ್ಯಕ್ಷರಾಗಿರ್ತಕ್ಕಂಥ ನರಸಪ್ಪ ಬಿ ಹರ್ನಾಳಿ ಅವರಿಗೆ ಶಿವಪ್ಪ ಡುಮುಕಿ ಇವರಿಂದ ಮಾಲಾರ್ಪಣೆ.
ಕಸ್ತೂರಿ ಕನ್ನಡದ ಸವಿ ನಮ್ಮದು, ರೋಮ ರೋಮಗಳು ನಿನ್ನವು ತಾಯಿ, ತೆಲುಗು ಕನ್ನಡದ ಏನಿದು ಮಾಯೆ, ಮುಗಿಲೆ ಕಡಲೆ ಸಿಡಿಲೆ ಕೇಳಿದ ಮುಗಿಲೆ.
ಅದೇ ರೀತಿ ಸಿದ್ಧಾರೂಢ ಹಾಲಿನ ಡೇರಿ ಮಾಲಕರಾಗಿರ್ತಕ್ಕಂಥ ಶ್ರೀ ಗುರುಬಸು ತೇಲಿ ಅವರಿಗೆ ಸುರೇಶ್ ನಾಗೇಶ್ವರ.
ಕನ್ನಡ.
ಅದೇ ರೀತಿ ಸಮಾಜ ಸೇವಕರು ನಮ್ಮ ಕುಮಟೆ ಗ್ರಾಮದ ಯುವಕ ಮಿತ್ರರಾಗಿರ್ತಕ್ಕಂತಹ ಶಂಕರ್ ಬೆನಕಿ ಅವರಿಗೆ ಬಾಗು ಕಂಕನವಾಡಿ ಇವರಿಂದ ಮಾಲಾರ್ಪಣೆ.
ರೋಮಾಂಚನವೇ ಕನ್ನಡ, ಕಸ್ತೂರಿ ನುಡಿದು ಕರುಣಾಳು ಮನ್ನಿದು, ಚಿಂತಿಸು ವಂದಿಸು ಪೂಜಿಸು.
ಅದೇ ರೀತಿ ನಮ್ಮ ಕುಮಟೆ ಗ್ರಾಮದ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂತಹ ಸಂಗಪ್ಪಣ್ಣ ಮಮದಾಪುರ ಇವರಿಗೆ ನಾಗಪ್ಪ ಕಡಿಮನೆಯವರಿಂದ.
ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ, ಈ ಮಣ್ಣಿನ ಹೆಣ್ಣನ್ನು ಗೆಲಿಬೇಡ ಓ ಅಭಿಮಾನಿ.
ಅದೇ ರೀತಿ ಊರಿನ ಹಿರಿಯರಾಗಿರ್ತಕ್ಕಂಥ ಶಿವಪ್ಪ ಕುಮಟೆಯವರಿಗೆ ನಮ್ಮ ಧರ್ಮನ ನಾಟಿಕಾರ ಇವರಿಂದ ಮಾಲಾರ್ಪಣೆ ಕಾರ್ಯಕ್ರಮ.
ಸುಸಂಸ್ಕೃತಿ ಚರಿತೆಯ ತಾಯ್ನಾಡು, ಮೋಹದ ಕಲೆಗಳ ನೆಲೆ ನೀನು, ಕೆಡಿಸದಿರು ಈ ಹೆಸರ ಈ ಹೆಸರ. ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ.
ಅದೇ ರೀತಿ ಜೆ ಸಿ ಬಿ ಮಾಲಕರಾಗಿರ್ತಕ್ಕಂತಹ ವೀರೇಂದ್ರ ಬಂಗಾರಿ ಅವರಿಗೆ ವೀರೇಂದ್ರ ಬಂಗಾರಿ ಅವರಿಗೆ ಸಿದ್ದು ಮಾಳಿಯವರಿಂದ ಮಾಲಾರ್ಪಣೆ. ಅದೇ ರೀತಿ ಕುಮಟೆ ಗ್ರಾಮದ ಹಿರಿಯರು ಆಗಿರ್ತಕ್ಕಂಥ ಅಡಿಯಪ್ಪ ಸಾರವಾಡಿಯವರಿಗೆ ಜಗದೀಶ್ ಬಡಗೇರಿ ಅವರಿಂದ.
ಸಂಸಾರ ಮುಗಿಯದ ಕೊರತೆ ಇದು ಬಹುಭಾರ. ಒಮ್ಮೊಮ್ಮೆ ಅಳಿಸುವ, ಒಮ್ಮೊಮ್ಮೆ ನಗಿಸುವ, ಒಮ್ಮೊಮ್ಮೆ ಅಳಿಸುವ, ಒಮ್ಮೊಮ್ಮೆ ಅಳಿಸುವ. ಕಷ್ಟದ ಬದುಕಿದು ಬಲು ನಿಸ್ಸಾರ, ಕಷ್ಟದ ಬದುಕಿದು ಬಲು ನಿಸ್ಸಾರ.
ಅದೇ ರೀತಿ
ಹುಟ್ಟಿ ಹುಟ್ಟಿ ಸಾಯುವ, ಸತ್ತು ಸತ್ತು ಹುಟ್ಟುವ, ಹುಟ್ಟಿ ಹುಟ್ಟಿ ಸಾಯುವ, ಸತ್ತು ಸತ್ತು ಹುಟ್ಟುವ, ಈ ಭವವನ್ನು ಬಿಡಿಸೋ ಗುರುವೇ, ಕೈ ಮುಗಿದು ನಿನ್ನ ಬೇಡುವೆ. ರಾಜ ಪುಟ್ಟ ರಾಜ. ಹೆಣ್ಣಿಗೆ ಗಂಡಿನಾಸೆ, ಗಂಡಿಗೆ ಹೆಣ್ಣಿನಾಸೆ, ಇಬ್ಬರೊಂದಾಗಲು ರೊಕ್ಕದ ಮೇಲಾಸೆ. ಹೆಣ್ಣಿಗೆ ಗಂಡಿನಾಸೆ, ಗಂಡಿಗೆ ಹೆಣ್ಣಿನಾಸೆ, ಇಬ್ಬರೊಂದಾಗಲು ರೊಕ್ಕದ ಮೇಲಾಸೆ. ಮಕ್ಕಳ ಮರೆಯಾಸೆ, ಕೊನೆಯಿಲ್ಲ ಗತಿಯಾಸೆ, ಮಕ್ಕಳ ಮರೆಯಾಸೆ, ಕೊನೆಯಿಲ್ಲ ಗತಿಯಾಸೆ. ಸಾವಿನ ಸನಿಹದಲು ದೇವರ ನೆರೆವಾಸೆ, ಸಾವಿನ ಸನಿಹದಲು ದೇವರ ನೆಲೆವಾಸಿ. ಹುಟ್ಟಿ ಹುಟ್ಟಿ ಸಾಯುವ, ಸತ್ತು ಸತ್ತು ಹುಟ್ಟುವ, ಹುಟ್ಟಿ ಹುಟ್ಟಿ ಸಾಯುವ, ಸತ್ತು ಸತ್ತು ಹುಟ್ಟುವ, ಈ ಭವವನ್ನು ಬಿಡಿಸೋ.
ಅರ್ಕೇರಿ ಇವರಿಗೆ ಬಾಗು ಕಂಕನವಾಡಿ ಇವರಿಂದ.
ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ, ಮರವಾದರೆ ನಾನು ಚಾಮುಂಡಿಗೆ ನೆರಳಾಗಿರುವೆ, ಮಗುವಾದರೆ ನಾನು ಕಾವೇರಿಯ ಮಡಿಲಲ್ಲಿ ನಗುವೆ. ಮುದು ಮುದು ಕಂದ ಕನ್ನಡದ ಕಂದ, ಅವರಿಗೆ ಎಂದು ಪ್ರೀತಿಯ ಕಂದ, ಮುದು ಮುದು ಕಂದ ಕನ್ನಡದ ಕಂದ, ಅವರಿಗೆ ಎಂದು ಪ್ರೀತಿಯ ಕಂದ. ಕಲ್ಲಾದರೆ ನಾನು.
ಹಾ ಅದೇ ರೀತಿ ಜಗದೀಶ್ ಗೌಡ ಬಿರಾದರ್ ಅವರಿಗೆ ಸಿದ್ದರಾಮ್ ಕಾಕಣ್ಕಿ ಅವರಿಂದ. ಅದೇ ರೀತಿ ವಕೀಲರು ಜುಂಜರವಾಡ ವಕೀಲರಿಗೆ ಗುರ್ನಿಂಗ್ ಕೋಟ್ಯಾಳ್ ಅವರಿಂದ. ಅದೇ ರೀತಿ ಶ್ರೀಶೈಲ್ ಹುಡಿಯದವರಿಗೆ ಶಿವಪ್ಪ ಡುಮಕಿಯವರಿಂದ.
ಹೂವಾದರೆ ನಾನು ಮೂಕಾಂಬೆಯ ಪಾದದಲ್ಲಿರುವೆ, ಹುಲ್ಲಾದರೆ ನಾನು ಆ ತುಂಗೆಯ ದಡದಲ್ಲಿ ನಲಿವೆ, ಮಳೆಯಾದರೆ ನಾನು ಮಲೆನಾಡಿನ ಮೈಯನ್ನು ತೊಳೆವೆ, ಹೊಳೆಯ
ಅದೇ ರೀತಿ ಸಿದ್ದರಾಮ್ ಕಾಕಣ್ಕಿ ಅವರಿಗೆ ಕಾಸು ಕೋಟ್ಯಾಳವರಿಂದ.
ಮಳೆಯಾದರೆ ನಾನು ಮಲೆನಾಡಿನ ಮೈಯನ್ನು ತೊಳೆವೆ, ದನಿಯಾದರೆ ನಾನು ಕೋಗಿಲೆ ದನಿಯಾಗಿರುವೆ, ನುಡಿಯಾದರೆ ನಾನು ಸಿರಿಗನ್ನಡ ನುಡಿಯಾಗಿರುವೆ.
ಅದೇ ರೀತಿ ಪರಮಾನಂದ್ ಕಡೆಮನಿಯವರಿಗೆ ಜಗದೀಶ್ ಬಡಗೇರಿ ಅವರಿಂದ.
ಒಲವೇ ಜೀವನ ಸಾಕ್ಷಾತ್ಕಾರ, ಒಲವೇ ಮರೆಯದ ಮಮಕಾರ, ಒಲವೇ ಮರೆಯದ.
ಅದೇ ಶ್ರೀಶೈಲ್ ಹುಡಿಯದವರಿಗೆ ಹನುಮಂತ್ ಕೊಟ್ನಾಳ್ ಅವರಿಂದ. ಅದೇ ರೀತಿ ಕೆ ಎಂ ಎಫ್ ಅಧ್ಯಕ್ಷರಾಗಿದ್ದ ನರಸಪ್ಪ ಹಾರ್ನಾಳ್ ಅವರಿಗೆ ರಾಜು ಮಮದಾಪುರ ಅವರಿಗೆ.
ರಾಜು ಮಮದಾಪುರ ಅವರಿಗೆ ಕೊಟ್ನಾಳ್ ಅವರಿಂದ ಮಾಲಾರ್ಪಣೆ. ಮೀರಾ ಸಾಬು ಅಲಿಕಾರಿ ಅವರಿಗೆ ನಾಗೇಶ್ ಹರ್ನಾಳ್ ಅವರಿಂದ ಮಾಲಾರ್ಪಣೆ. ಮಾಂತೇಶ್ ತೇಲಿ ಅವರಿಗೆ ಪರಸು ಟಕ್ಕಳಕಿ ಅವರಿಂದ ಮಾಲಾರ್ಪಣೆ. ಪರಮಾನಂದ ಟಕ್ಕಳಕಿ. ಅದೇ ರೀತಿ ಮಹಾದೇವ್ ಚೌಡಾಪುರಿ ಅವರಿಗೆ ಸುರೇಶ್ ನಾಗನೇಶ್ವರರಿಂದ ಮಾಲಾರ್ಪಣೆ.
ಜೇನಿನ ಹೊಳೆಯೋ ಹಾಲಿನ ಮಳೆಯೋ ನುಡಿಯೋ ಕನ್ನಡ ಸವಿನುಡಿಯೋ, ವಾಣಿಯ ವೀಣೆಯ ಸ್ವರಮಾಧುರ್ಯವ ಸುಮಧುರ ಸುಂದರ ನುಡಿಯೋ, ಜೇನಿನ ಹೊಳೆಯೋ
ಅದೇ ರೀತಿ ಮಂಜುನಾಥ್ ಮಂಜುನಾಥ್ ಜರಾಳಿ ಅವರಿಗೆ ಸಿದ್ದು ಮಾಳಿಯವರಿಂದ ಮಾಲಾರ್ಪಣೆ ಕಾರ್ಯಕ್ರಮ.
ಕವಿ ನುಡಿ ಕೋಗಿ.
ಅದೇ ರೀತಿ ರೇವಣ ಸಿದ್ದೇಶ್ವರ ಅರ್ಚಕರು ಆಗಿರ್ತಕ್ಕಂಥ ಪೂಜಾರಿ ಅವರಿಗೆ ಭೀಮು ಗದ್ದಾಳಿ ಅವರಿಂದ ಮಾಲಾರ್ಪಣೆ.
ಸಿದ್ದರಾಮಯ್ಯ ಪೂಜಾರಿ.
ಅದೇ ರೀತಿ ಗುರಪ್ಪ ಪೂಜಾರಿ ಅವರಿಗೆ ಯಣಕ್ಯಪ್ಪ ಹಿರೇಕುರ್ಬರ್,
ಕಾಣಿಸದ ಹೊನ್ನ ಚರಿತೆಯಲ್ಲಿ ಅಪ್ಪೆಯ ಗುಡಿ, ಅಪ್ಪೆಯ ಗುಡಿ, ವೈಭವದ ತವರ ಕೋಗಿಲೆ.
ಬಸವರಾಜ್ ಗಾಣಗೇರ್, ಯಣಕ್ಯಪ್ಪ ಹಿರೇಕುರ್ಬರಿಗೆ ಬಸವರಾಜ್ ಗಾಣಗೇರ್ ಅವರಿಂದ.
ಭೂರಮೆಯ ಆಧಾರ, ಈ ಕಲಿಯ ಸಿಂಗಾರ, ಬಂಗಾರ ತೇರೇರಿ ಮೂಡಲವೇ ಸಿಂಗಾರ, ದಿನ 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 ಹೊಸದಾಗಿದೆ. ಇಂದಿಗೂ ಸಿಡಿಯೊಳಗೆ ಸಂಗೀತ, ಸ್ವರ ಸ್ವರದ ಏರಿಳಿತ, ಭಂಗಿಯಲ್ಲಿ ಶ್ರೀಮಂತ, ಕನ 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 ಕನೆ ಬೀರಿದೆ.
ಅದೇ ರೀತಿ ಸಾಬು ಸಾಬು ಕಡ್ಕೊಳ್ಳೋರಿಗೆ ಹನುಮಂತ ಕೊಟ್ನಾಳವರಿಂದ.
ನೀನು ಬಂದೆ
ಅದೇ ರೀತಿ ಪರಸಪ್ಪ ಟಕ್ಳಿಕೆ ಅವರಿಗೆ ಬಾಬು ಕಂಕನವಾಡಿ ಅವರಿಂದ. ಅದೇ ರೀತಿ ಮಾಧು ಒಡೆಯರವರಿಗೆ ಭಾಗೇಶ್ ಕಂಕನವಾಡಿ ಅವರಿಂದ. ಅದೇ ರೀತಿ ಜಗದೀಶ್ ಡುಮ್ಕಿಯವರಿಂದ ಇವರಿಗೆ ಕಂಕನವಾಡಿಯವರಿಂದ ಮಾಲಾರ್ಪಣೆ.
ಕನ್ನಡ ನುಡಿ, ಕನ್ನಡ ನುಡಿ, ಕಾಣಿಸುವ ಚರಿತೆಯಲ್ಲಿ ಅಂಬೆಯ ಗುಡಿ, ಅಂಬೆಯ.
ಇಲ್ಲಿಗೆ ಈ ಮಾಲಾರ್ಪಣೆ ಕ ಅದೇ ರೀತಿ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಸನ್ಮಾನ ಕಾರ್ಯಕ್ರಮ. ಹೆಬ್ಬಾಟಿ ಹಾಗೂ ಕುಮಟೆ ಗ್ರಾಮದ ಲೈಮನ್ರು ಮತ್ತು ಕರ್ನಾಟಕ ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಮತ್ತು ಹತ್ತಾರು ಕಥೆಗಳ ರಚನೆಕಾರರು ಆಗಿರ್ತಕ್ಕಂತಹ ಮಂಜುನಾಥ್ ಜರಳ ಇವರಿಗೆ ಒಂದು ವಿಶೇಷ ಕಾರ್ಯಕ್ರಮ. ಇವರು ಸಾಹಿತ್ಯ ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ವ್ಯಕ್ತಿಗಳು. ಇವರಿಗೆ ಇವರನ್ನು ಗುರುತಿಸಿ ರಾಜ್ಯ ಪ್ರಶಸ್ತಿ ಪಡೆದಿರ್ತಕ್ಕಂತಹ ಇವರಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಸನ್ಮಾನ ಕಾರ್ಯಕ್ರಮ. ಈ ಸನ್ಮಾನ ಕಾರ್ಯಕ್ರಮವನ್ನು ನಮ್ಮ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಹಿರಿಯರು ಇದನ್ನು ನೆರವೇರಿಸಿಕೊಡ್ಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
ಕಾವೇರಮ್ಮ ಕಾಪಾಡಮ್ಮ ಈ ದೋಣಿಯ ತೇಲಿಸು, ಆ ತೀರವ ಸೇರಿಸು. ತಾಯೊಡನೆ ನಿನಗೆ ಶರಣು. ಕಾವೇರಮ್ಮ ಕಾಪಾಡಮ್ಮ ಈ ದೋಣಿಯ ತೇಲಿಸು, ಆ ತೀರವ ಸೇರಿಸು. ಮುಗಿಲಾಗುವೆ.
ವಿಶೇಷ ಸಾಧಕರಿಗೆ ವಿಶೇಷ ಸನ್ಮಾನವನ್ನು ಮಾಡಿರ್ತಕ್ಕಂಥ ಎಲ್ಲ ಅತಿಥಿ ಮಹೋದಯರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸುತ್ತೇನೆ.
ಮಾಲಾರ್ಪಣೆ ಮಾಡಿರ್ತಕ್ಕಂಥ ಮನೋಜ್ ಶಿಕ್ಷಕರಿಗೆ ಧನ್ಯವಾದಗಳು. ಮನಸ್ಸಿನಲ್ಲಿ ಎಷ್ಟೇ ನೋವು ಇದ್ದರೂ ಮುಖದಲ್ಲಿ ನಗು ಇರಲೇಬೇಕು. ಗಿಡದಲ್ಲಿ ಎಷ್ಟೇ ಮುಳ್ಳುಗಳಿದ್ದರೂ ಹೂ ಅರಳಲೇಬೇಕು. ಯಾವುದೇ ಕಾರ್ಯಕ್ರಮ ಇದ್ದರೂ ಉದ್ಘಾಟನೆ ಮಾಡಲೇಬೇಕು. ಈ ಉದ್ಘಾಟನೆ ಈ ನಾಟಕದ ಉದ್ಘಾಟನೆಯನ್ನು ಮಾನ್ಯ ಶ್ರೀ ಎಂ ಬಿ ಪಾಟೀಲ್ ಅವರ ಆಪ್ತ ಕಾರ್ಯದರ್ಶಿಯಾಗಿರ್ತಕ್ಕಂಥ ಸಂತೋಷ್ ಲೋಕೂರ್ ಸರ್ ಅವರು ನಡೆಸಿಕೊಡಬೇಕೆಂದು ತಮ್ಮಲ್ಲಿ ಕೇಳಿಕೊಡ್ತೀನಿ. ಎಲ್ಲರೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಉದ್ಘಾಟನೆಯನ್ನು ನಡೆಸಿಕೊಡ್ಬೇಕು.
ನಾವಾಡುವ ನುಡಿ ಕನ್ನಡ ನುಡಿ, ಚಿನ್ನದ ನುಡಿ, ನಾವಿರುವ ಗಂಧದ ಗುಡಿ.
ಉದ್ಘಾಟನೆ ಮಾಡ್ತಕ್ಕಂಥ ಎಲ್ಲ ಅತಿಥಿಗಳಿಗೆ ಧನ್ಯವಾದಗಳು. ಜ್ಯೋತಿ ಯಾವುದೇ ಇರಲಿ ಬೆಳಕು ಮುಖ್ಯ, ಪ್ರೀತಿ ಯಾವುದೇ ಇರಲಿ ಮನಸ್ಸು ಮುಖ್ಯ, ಜಾತಿ ಯಾವುದೇ ಇರಲಿ ಮಾನವೀಯತೆ ಮುಖ್ಯ, ಕಾರ್ಯಕ್ರಮ ಯಾವುದೇ ಇರಲಿ ಜ್ಯೋತಿ ಬೆಳಗಿಸುವುದು ಮುಖ್ಯ. ನಮ್ಮ ಬಾಳು ಬೆಳಗಲಿ ಎಂದು ಜ್ಯೋತಿ ಬೆಳಗಿಸತಕ್ಕಂಥ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು, ಬಿ ಎಲ್ ಡಿ ಡೈರೆಕ್ಟರ್ ಆಗಿರ್ತಕ್ಕಂಥ ನನ್ನ ಆತ್ಮೀಯ ಸೋದರರಾಗಿರ್ತಕ್ಕಂಥ ವಿ ಅವರು ನಡೆಸಿಕೊಡ್ಬೇಕೆಂದು ತಮ್ಮಲ್ಲಿ ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಮುಂಭಾಗದಲ್ಲಿರ್ತಕ್ಕಂಥ ಈ ಜ್ಯೋತಿಯನ್ನು ಬೆಳಗಿಸಬೇಕೆಂದು ತಮ್ಮಲ್ಲಿ ವಿನಂತಿ.